ನಮಸ್ಕಾರ
ಹಾಂ, ಶರಣಾದ ಶಿವಣ್ಣ.
ಎಲ್ರಿಗೂ. Nimma Halli Madhu YouTube channel ನೋಡ್ತಾರೆ ಎಲ್ಲ ಪ್ರೇಕ್ಷಕರಿಗೆ ಧನ್ಯವಾದ. ಒಂದು ಮೊದಲೇ ಇದರಲ್ಲಿ ವಿಡಿಯೋದ ಎಪಿಸೋಡಲ್ಲಿ ನೀವು ಜೀವಾಮೃತದ ಬಗ್ಗೆ ಮಾತಾಡಿದ್ರಿ. ಎರಡನೇ ಎಪಿಸೋಡಲ್ಲಿ ಪೊಕೋಕೋ ಮಾದರಿಯಿಂದ ಆಗುವಂಥ ಅನಾಹುತಗಳು, ಅನಾಹುತಗಳಿಗಿಂತ ಹೆಚ್ಚಾಗಿ ಕೆಲಸಗಳು ಜಾಸ್ತಿ ಮತ್ತು ನಾಟಿ ಹಸುಗಳ ಪ್ರಾಮುಖ್ಯತೆ ಕಡಿಮೆ ಇದೆ ಪೊಕೋಕೋ ಕೃಷಿಯಲ್ಲಿ. ಸುಭಾಷ್ ಪಾಳೇಕರ್ ಕೃಷಿಲಿ ಅದರಲ್ಲಿ ಆಗುವಂಥ ಮಾಹಿತಿ ಉಪಯೋಗಗಳು ಏನು ಅಂತ ತಿಳಿಸ್ಕೊಟ್ರಿ. ಮೂರನೇದು ಬಂದು ಅತ್ಯಂತ ಪ್ರಾಮುಖ್ಯತೆವಾದ ವಿಷಯ, ಮೈಕೋ ನೀರು ಕೊಡುವಂಥ ವ್ಯವಸ್ಥೆ. ಈ ನೈಸರ್ಗಿಕ ತೋಟಕ್ಕೆ ನೀರು ಕೊಡುವ ವ್ಯವಸ್ಥೆ ಅತ್ಯಂತ ಪ್ರಾ ಮುಖ್ಯವಾಗಿ ಸುಭಾಷ್ ಪಾಳೇಕರ್ ಅವರು ಒತ್ತು ಕೊಟ್ಟಿರೋದು ಮೈಕೋ ಮೈಕ್ರೋ ಫ್ಲಿಂಕರ್ಗೆ. ಇದ್ರ ಬಗ್ಗೆ, ಮೈಕ್ರೋ ಫ್ಲಿಂಕರ್ ಬಗ್ಗೆ ನಮ್ಮ ರೈತರಿಗೆ ನಿಮ್ಮ ತಿಳಿದಿರುವಂಥ ವಿಷಯ ಏನಾದರೂ ಇದ್ದರೆ ತಿಳಿಸ್ಕೊಡಿ.
ಈಗ ಮೈಕ್ರೋ ಸ್ಪ್ರಿಂಕ್ಲರ್ ಬಗ್ಗೆ ಅಂತಂದರೆ, ನಾವು ಪಾಳೇಕರ್ ಕೃಷಿನಲ್ಲಿ
ಹ್ಞೂ ಮಾತಾಡಿ ಮಾತಾಡಿ.
ಜೀವಾಣುಗಳದ್ದು ಅಷ್ಟೇ ಕೃಷಿ ಮಾಡ್ತಕ್ಕಂಥದ್ದು.
ಹ್ಞೂ
ಜೀವಾಮೃತ ಅಂತಂದರೆ ನಾಟಿ ಹಸುವಿನ ಸಗಣಿಯಲ್ಲಿ ಬರ್ತಕ್ಕಂಥ ಜೀವಾಣುಗಳನ್ನ ಜೀವಾಮೃತ ಮುಖಾಂತರ ಬೆಳೆಸಿ ಅದನ್ನ ಸಂಖ್ಯೆಗಳನ್ನ ಜಾಸ್ತಿ ಮಾಡಿ ಅದನ್ನು ತೋಟಕ್ಕೆ ಆಗಲಿ ಜಮೀನಿಗೆ ಹಾಕುವಂಥ ಒಂದು ಪದ್ಧತಿ ಜೀವಾಮೃತ ಪದ್ಧತಿ.
ಹ್ಞೂ
ಕಾರಣ ಏನಂತಂದರೆ, ನಮ್ಮದು ಈ ಭಾಳಷ್ಟು ಪ್ಯಾರಾಮೀಟರ್ಸು ನೇಚರಿಂದ ಆಗೋ ರಾಸಾಯನಿಕ ಕೃಷಿ ಮಾಡಿ ಅಥವಾ ಇನ್ಯಾವುದೋ ಒಂದು ಕಾರಣದಿಂದ ಮಣ್ಣಿನಲ್ಲಿ ಜೀವಾಣುಗಳ ಸಂಖ್ಯೆನೇ ತುಂಬ ಕಡಿಮೆ ಆಗಿಬಿಡ್ತದೆ.
ಹ್ಞೂ
ಅದನ್ನು ಸಪ್ಲೈ ಮಾಡೋ ಮೂಲಕ ನಾವು ಅದರ ಸಂಖ್ಯೆನ ಜಾಸ್ತಿ ಮಾಡ್ತಾ ಹೋಗ್ತೀವಿ.
ಹ್ಞೂ
ಮತ್ತು ಮಣ್ಣಿನಲ್ಲಿ ಪೋಷಕಾಂಶ ಒದಗಿಸ್ಕೊಡ್ತಕ್ಕಂಥದ್ದು, ನೀವು ಯಾವುದೇ ಕೃಷಿ ಮಾಡಿ ಜೀವಾಣುಗಳು ಮಾತ್ರ ಮಣ್ಣಿಗೆ ಪೋಷಕಾಂಶ ಒದಗಿಸ್ಕೊಡ್ತಕ್ಕಂಥದ್ದು ಒಂದು ಪದ್ಧತಿ ಅದು.
ಹ್ಞೂ ಹ್ಞೂ
ನೀವು ಕಾಡಿನಲ್ಲಿ ಹೋಗ್ರಿ, ಕಾಡಿನಲ್ಲಿ ಯಾರು ಬೆಳೆ ಹಾಕ್ತಾರಂತೆ, ಯಾರು ಗೊಬ್ಬರ ಹಾಕ್ತಾರೆ?
ಹೌದು,
ಹಾಗಾಗಿ ಅಲ್ಲಿ ಕೃಷಿ ನಡೀತಕ್ಕಂಥದ್ದು ನೈಸರ್ಗಿಕವಾಗಿ ಅಲ್ಲಿ ಜೀವ ಜೀವಾಣುಗಳನ್ನೇ ಅವಕ್ಕೆ ಪೋಷಕಾಂಶಗಳನ್ನ ಒದಗಿಸಿ ಕೊಡ್ತಾ ಇರ್ತವೆ.
ನಿಜ.
ಅದನ್ನೇ ನಾವಿಲ್ಲಿ ಪಾಳೇಕರ್ ಹೇಳಿರೋದು, ಅದನ್ನು ನಾವು ಅಡಾಪ್ಟ್ ಮಾಡ್ಕೊಂಡು ಮಾಡ್ತಾ ಇರೋದು.
ಹ್ಞೂ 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 ಮೈಕ್ರೋ ಫ್ಲಿಂಕರ್ ಮಾಡೋದ್ರಿಂದ ನೀರಿನ ನೀರಿನ ವ್ಯವಸ್ಥೆ ಹೆಂಗಿರುತ್ತೆ?
ಜೀವಾಣುಗಳಿಗೆ ಅಂತಂದರೆ ಅದಕ್ಕೆ ಮೈಕ್ರೋ ಕ್ಲೈಮೇಟ್ ಬೇಕು. ಭೂಮಿ ಬಿದ್ದ ಮೇಲೆ ಒಬ್ಬ ಬೆಳವಣಿಗೆಗೆ ಸರಿಯಾದ ಒಂದು ವಾತಾವರಣ ಬೇಕು.
ಹ್ಞೂ ಹ್ಞೂ
ಅದಕ್ಕೆ ಪೂರಕವಾಗಿ ಒಂದು ನೀರಿನ ವ್ಯವಸ್ಥೆ ಬೇಕು, ಅಂದರೆ ತೇವಾಂಶ ಬೇಕು.
ಹ್ಞೂ
ಅರವತ್ತರಿಂದ ಎಪ್ಪತ್ತು ಪರ್ಸೆಂಟು ಎಂಟೈರ್ ಭೂಮಿಯಲ್ಲಿ ತೇವಾಂಶ ಇರಬೇಕು.
ಹ್ಞೂ
ಮತ್ತು ತಿನ್ನೋಕೆ ಆಹಾರ ಬೇಕು.
ಹ್ಞೂ
ಆಹಾರದ ಒಂದು ಅಂದಾಜನ್ನು ತೇವಾಂಶ ಬೇಕು ಅಂತಂದರೆ ನೀವು ಎಂಟೈರ್ ಭೂಮಿಗೆ ನೀರು ಚೆಲ್ಲೋಂಗೆ ವ್ಯವಸ್ಥೆ ವ್ಯವಸ್ಥೆಗೆ ಒಂದು ಅಂತಂದರೆ ನೀವು ಡ್ರಿಪ್ ಇರಿಗೇಷನ್ ಆಗಲಿ, ಬಾಕಿ ಹೆವಿ ರೈನ್ ಗನ್ ಆಗಲಿ, ಆ ಥರ ಈ ಥರ ಸ್ಪ್ರಿಂಕ್ಲರ್ ಆಗಲಿ, ಸಿಕ್ಕಾಪಟ್ಟೆ ನೀರು ಒಂದು ಕಡೆ ಜಾಸ್ತಿ ಬೀಳ್ತದೆ, ಒಂದು ಕಡೆ ಕಡಿಮೆ ಬೀಳ್ತದೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಎಲ್ಲದಕ್ಕಿಂತಲೂ ಓವರ್ಟೇಕ್ ಮಾಡ್ತದೆ ಮೈಕ್ರೋ ಸ್ಪ್ರಿಂಕ್ಲರ್ ಹಾಕಿದರೆ.
ಹ್ಞೂ
ಎಂಟೈರ್ ಭೂಮಿಗೆ ಭೂಮಿಗೆ ಒಂದೇ ಮಟ್ಟದಲ್ಲಿ ನೀರು ಚೆಲ್ತಕ್ಕಂಥ ಒಂದು ವ್ಯವಸ್ಥೆ.
ಹೌದು.
ಹಾಗಾಗಿ ನೀವು ಎಂಟೈರ್ ಭೂಮಿ ನೆನೀತದ್ರಿಂದ ಅದು ಸಿಕ್ಸ್ಟಿ ಪರ್ಸೆಂಟು ಸೆವೆಂಟಿ ಪರ್ಸೆಂಟು ಭೂಮಿನಲ್ಲಿ ತೇವಾಂಶ ಮೇಂಟೈನ್ ಮಾಡಿದರೆ ಸೊ ಬ್ಯಾಕ್ಟೀರಿಯಾಗಳು ಚೆನ್ನಾಗಿ ಡೆವಲಪ್ ಆಗ್ತವೆ.
ಹ್ಞೂ ಹ್ಞೂ ಓಕೆ, ತುಂಬ ಒಳ್ಳೆ ಮಾತು ಹೇಳಿದ್ರಿ ಗುರುಗಳೇ. ಈಗ ಮೈಕ್ರೋ ಫ್ಲಿಂಕರ್ ಮತ್ತು ಡ್ರಿ ದೊಡ್ಡ ಹೆವಿ ಜೆಟ್ ರೈನ್ ಗನ್ ಆಗಿರ್ಬೋದು, ಫ್ಲಿಂಕರ್ ಇರ್ಬೋದು. ಈ ಫ್ಲಿಂಕರ್ನ ನಾನು ಅಳವಡಿಸ್ಕೊಂಡಿದ್ದೀನಿ ಗುರುಗಳೇ ನಮ್ಮ ತೋಟದಲ್ಲಿ. ಈಗ ನೆಕ್ಸ್ಟು ನಾನು ಈಗ ಈ ಥರ ನೀವೇನು ಬಹು ಬೆಳೆಗಳು ಬೆಳೆದಿದ್ದೀರಾ, ಮೆಣಸು ಹಾಕೊಂಡಿದ್ದೀರಾ, ಕೋಕೋ ಹಾಕೊಂಡಿದ್ದೀರಾ, ಗೆಣಸಿದೆ, ಶುಂಠಿ ಇದೆ, ಅರಿಶಿನ ಇದೆ, ಈ ಆಮೇಲೆ ಕಾಫಿ ಇದೆ, ತುಂಬ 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 ಉಪಯುಕ್ತವಾದ ಒಂದು ಮಾರ್ಕೆಟಿಂಗ್ಗೆ ಮೌಲ್ಯವಾಗಿರುವಂಥ ಗಿಡಗಳು ಮರಗಳು ಇಲ್ಲಿ ಬೆಳೆದಿದ್ದೀರಾ ಅಲ್ವಾ ಗುರುಗಳೇ?
ಹೌದು.
ಇದೇ ಫ್ಲಿಂಕರ್ ಸಿಸ್ಟಮ್ ನಾನು ಮಾಡಿದ್ದೀನಲ್ಲ ತೋಟದಲ್ಲಿ, ಅದು ಮಾಡೋದ್ರಿಂದ ಏನೇನು ಅನಾಹುತಗಳಾಗುತ್ತೆ ಅಂತ ಹೇಳ್ತೀನಿ ನಾನು. ಈಗ ಗುರುಗಳು ನಮ್ಮ ತೋಟಕ್ಕೆ ಬಂದಾಗ ನಾನು ಮೆಣಸಿನ ಸಸಿ ನಡ್ಕೊಂಡು ಇಲ್ಲಿಂದ ತಗೊಂಡೋಗಿರೋದು ಮೆಣಸಿನ ಸಸಿನ ಕಣಗಾಲಿಂದನೇ. ಈ ಸಸಿಗಳು ಗುರುಗಳು ಹೇಳಿದ್ರು, ಇಲ್ಲಿ ನೋಡಿ ಮೆಣಸಿನ ಕಾಳು ಹುಟ್ಟಿದೆ, ಇದು ಹೂ ಬುಟ್ಟಿ ಚೊಟ್ಟು ಎಲ್ಲ ಬಿಡ್ತಾದಾಗ ಇದು ಪ್ರೆಷರ್ ಜಾಸ್ತಿ ಇತ್ತು ಅನ್ಕೊಳ್ಳಿ, ಏನಾದರೂ ಮೈಕ್ರೋ ಈಗ ನಾನು ಹಾಕಿರೋದು ಫ್ಲಿಂಕರ್ ನೀರ್ದು ಸುಮಾರು ಫೋರ್ಸ್ ಇರುತ್ತೆ, ತುಂಬ ಫೋರ್ಸ್ ಇರುತ್ತೆ. ಅದು ಈ ಮೆಣಸಿನ ಕಾಳು ಬಿದ್ದಾಗ ಉದುರೋಗೋ ಚಾನ್ಸಸ್ ತುಂಬ, ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಉದುರೋಗೋ ಚಾನ್ಸಸ್ಸೇ ಜಾಸ್ತಿ, ಎಲೆಗೆ ಫೋರ್ಸಾಗಿ ಹೊಡಿತದೆ. ಅದಕ್ಕೋಸ್ಕರ ನಮ್ಮ ಗುರುಗಳು ಏನು ಹೇಳಿದ್ರು, ಮೈಕ್ರೋ ಫ್ಲಿಂಕರ್ನ ನೀವು ಅಳವಡಿಸ್ಕೊಳ್ಳಿ, ತುಂಬ ಉಪಯುಕ್ತವಾಗಿ ಮಾಹಿತಿ ಇದು. ಯಾಕೆಂದರೆ ಅರ್ಥ ಮಾಡ್ಕೊಳ್ಳಿ, ಫ್ಲಿಂಕರಲ್ಲಿ ಪ್ರೆಷರ್ ಜಾಸ್ತಿ ಇದ್ದಾಗ ನೀರಿಗೆ ನಾವು ಬಹು ಬೆಳೆಗಳ ಮಾಡ್ಕೊಳಕ್ಕಾಗಲ್ಲ. ಕೆಲವುಗಳು ಈ ಮೆಣಸಿನ ಸಣ್ಣ ಸಣ್ಣ ಕಾಳಂದು ಹೂವುಗಳೆಲ್ಲ ಉದುರೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮೈಕ್ರೋ ಫ್ಲಿಂಕರಿಂದ ಯಾರು ಹೊಸದಾಗಿ ತೋಟ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ, ಸುಭಾಷ್ ಪಾಯ್ಲೇಯರ್ ಆಗಿರ್ಬೋದು, ಆಲ್ರೆಡಿ ತೋಟ ಮಾಡಿರೋ ಪೈಪ್ ಲೈನ್ ಮಾಡಿಸಿರಲ್ಲ, ಮಾಡಬೇಕು ಅಂತಾರವರು, ದಯವಿಟ್ಟು ನಮ್ಮ ಕುಳ್ಳೇಗೌಡರು ಮಾದರಿ ಯಾವುದಿದೆ ನಮ್ಮದು ಮೈಕ್ರೋ ಫ್ಲಿಂಕರ್ಗೆ ಒತ್ತು ಜಾಸ್ತಿ ಕೊಡ್ತಾರೆ ಅವರು, ದಯವಿಟ್ಟು ಅದನ್ನು ಅಳವಡಿಸ್ಕೊಳ್ಳಿ. ಆ ರೀತಿ ಅಳವಡಿಸ್ಕೊಳ್ಳೋದ್ರಿಂದ ನೀವು ನೋಡಿ ಇಲ್ಲಿ ಯಾವ್ಯಾವ ರೀತಿ ಬೆಳೆಗಳು ಬೆಳೆದಿದ್ದಾರೆ ಅಂತ ತೋರಿಸ್ತಾ ಹೋಗ್ತೀನಿ. ಕೋಕೋ ಇರ್ಬೋದು, ಆಮೇಲೆ ಮೆಣಸು ಹಾಕಿದ್ದಾರೆ, ಮತ್ತು ಕಾಫಿ ಇದೆ ಆ ಕಡೆ, ಅಲ್ಲೆಲ್ಲ ಕಾಫಿ ಬೆಳೆದಿದ್ದಾರೆ, ಅಲ್ಲೆಲ್ಲ ನೋಡಿ ಅಲ್ಲಿ ಕಾಣ್ತಾ ಐತೆ ದೂರದಲ್ಲಿ ಕಾಫಿ ಗಿಡಗಳು ಹಾಕೊಂಡಿದ್ದಾರೆ, ಗ್ಲಿಸಿಡಿಯಾ ಇದೆ, ಎಲ್ಲ ನೋಡಿ ಗೆಣಸಿದೆ ಇಲ್ಲಿ ಕೆಳಗಡೆ, ಪ್ರತಿಯೊಂದು ಬೆಳೆಗಳು ಬೆಳೆದಿದ್ದಾರೆ ಇಲ್ಲಿ. ಮೈಕ್ರೋಫ್ಲಿಂಕರು ನೀರನ್ನ ತಾವು ಭೂಮಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇವರು ಕಂಪ್ಲೀಟ್ ಮಾಡಿಕೊಡ್ತಾರೆ. ತೇವಾಂಶ ಸೆವೆಂಟಿ ಫೈವ್ ಪರ್ಸೆಂಟ್ ತೇವಾಂಶ ಇದ್ದಾಗ ನೀಟಾಗಿ ಅದಕ್ಕೆ ಮುಚ್ಚಿಗೆ ಇದ್ದಾಗ ನಾವು ಜೀವಾಮೃತ ಕೊಡುವಂಥ ಪ್ರಕ್ರಿಯೆಯನ್ನು ಮಾಡ್ಕೊಬಂದು ಸುಮಾರು ವರ್ಷಗಳಿಂದ ಮೇಂಟೈನ್ ಮಾಡ್ಕೊಂಡ್ಬಂದಿದ್ದಾರೆ ಹಿಂಗೇನೆ. ಇತ್ತೀಚೆಗೆ ಗುರುಗಳೇ, ನೀವು ಇಷ್ಟು ವರ್ಷಗಳಿಂದ ಜೀವಾಮೃತ ಕೊಡ್ಕೊ ಬಂದ್ಮೇಲೆ ಈಗ ಜೀವಾಮೃತ ಕೊಡುವಂಥ ಪ್ರಕ್ರಿಯೆ ಆಗಿದೆ.
ಜೀವಾಮೃತ ನೀವು ಮೂರ್ನಾಲ್ಕು ವರ್ಷನೇ ಕೊಡ್ತಾ ಇಲ್ಲ. ಎರಡು ಸಾವಿರದ ಎರಡರಿಂದ ಬಹುಶಃ ಒಂದು ಹದಿನೈದು ವರ್ಷ ಹೆಚ್ಚು ಕಡಿಮೆ ಒಂದು ಹಾಂ ಹದಿನೈದು ವರ್ಷ ಆಜುಬಾಜು ನಾವು ಜೀವಾಮೃತ ಕೊಟ್ಟಿರ್ಬೋದು. ನೈಸರ್ಗಿಕ ಕೃಷಿನಲ್ಲಿ ಒಂದು ಏಮ್ ಅಂತ ಅಂದರೆ, ಗುರಿ ಅಂತ ಅಂದರೆ ಮಣ್ಣು ಭೂಮಿ ಸೆಲ್ಫ್ ಫರ್ಟಿಲೈಸೇಷನ್ಗೆ ತಿರುಗಿಸ್ಬೇಕು ನಾವು. ಅಂದರೆ ತಾನೇ ಪೋಷಕಾಂಶಗಳನ್ನ ತಯಾರು ಮಾಡಿಕೊಂಡು ಗಿಡಗಳಿಗೆ ಸಪ್ಲೈ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಅದು ಮೇನ್.
ಹ್ಮ್
ಮತ್ತು ಸೆಲ್ಫ್ ಫರ್ಟಿಲೈಸೇಷನ್. ಸೊ ಸೆಲ್ಫ್ ಫರ್ಟಿಲೈಸೇಷನ್ನು ನೀವು ನ್ಯಾಚುರಲ್ ಕಲ್ಟಿವೇಷನ್ ಮಾಡ್ತಾ ಮಾಡ್ತಾ ಸೆಲ್ಫ್ ಸೆಲ್ಫ್ ಫರ್ಟಿಲೈಸೇಷನ್ಗೆ ಟರ್ನ್ ಆಗ್ತಾ ಹೋಗ್ತದೆ ಅದು.
ಹೌದು.
ಒಂದು ಸರಿ ನೀವು ಸೆಲ್ಫ್ ಫರ್ಟಿಲೈಸೇಷನ್ನು ಟರ್ನ್ ಆಗಿ ಅದು ಅದು ಸೈಕಲ್ ಸ್ಟಾರ್ಟ್ ಆಗ್ಬಿಟ್ಮೇಲೆ ನೀವು ಜೀವಾಮೃತನೂ ಹಾಕೋದು ಅವಶ್ಯಕತೆ ಬೇಕಾಗೋದಿಲ್ಲ ಅದಕ್ಕೆ.
ಹೌದು ಜನರೇ, ನೀವು ಹೇಳ್ತಾ ಇರೋದು ಇಷ್ಟೇ ಕ್ಲಿಯರ್ ಕಟ್ಟಾಗಿ ಹೇಳ್ತಾ ಇದ್ದೀರಾ. ಫಸ್ಟ್ ಟೈಮ್ ನೀವು ಜೀವಾಮೃತ ಕೊಟ್ಕೊಂಡು ಒಂದು ಹತ್ತು ಹದಿನೈದು ವರ್ಷ ಇಪ್ಪತ್ತು ವರ್ಷ ಮೇಂಟೈನ್ ಮಾಡ್ಕೊಬಂದರೆ ಮೈಕ್ರೋ ನ್ಯೂಟ್ರಿಯನ್ಸ್ಗಳು, ಬ್ಯಾಕ್ಟೀರಿಯಾಗಳು ನಮ್ಮ ಭೂಮಿಲಿ ಅತಿ ಹೆಚ್ಚು ಸೈಕಲಿಂಗ್ ಮಾಡ್ಕೊಳ್ತವೆ, ಅವನ್ನೇ ತಮ್ಮ ವಂಶವನ್ನು ವೃದ್ಧಿ ಮಾಡ್ಕೊಂಡಿರ್ತವೆ.
ಖಂಡಿತ ಖಂಡಿತ
ಮತ್ತು ನೀವೇನು ಉಳುಮೆ ಮಾಡಿರಲ್ಲ, ಡಿಸ್ಟರ್ಬ್ ಮಾಡಿರಲ್ಲ, ಮುಚ್ಚಿಗೆ ಮಾಡಿರ್ತೀರಾ, ಅದರೊಳಗಡೆ ಅದು ಗುಹೆ ಮನೆಗಳು ಮಾಡ್ಕೊಂಡು ಅದ್ರ ವಂಶನ ಅದನ್ನೇ ಮೈಕ್ರೋ ಸೈಕಲಿಂಗ್ ಮಾಡ್ಕೊಂಡು ಬರ್ತಾ ಇರ್ತದೆ. ನೀವು ಹಂತ ಹಂತವಾಗಿ ಜೀವಾಮೃತ ನೀವು ಕಡಿಮೆ ಮಾಡ್ಕೊಂಡು ಬರ್ಬೋದು, ಮುಂದಕ್ಕೆ
ಕಡಿಮೆ ಮಾಡ್ಕೊಂಬರ್ಬೋದು, ಒಂದು ಸ್ಟೇಜಲ್ಲಿ ನಿಲ್ಲಿಸಲೇಬೋದು ನೀವು.
ಒಂದು ಸ್ಟೇಜಲ್ಲಿ ನಿಲ್ಲಿಸ್ಬೋದು. ಅದು ಒಂದು ನೈಸರ್ಗಿಕ ಕೃಷಿ ಅಂತ ಕಂಪ್ಲೀಟ್ ಆಯಿತು ಅಲ್ಲಿಗೆ.
ಹಾಂ, ಹೌದು, ಹಾಂ, ಕಂಪ್ಲೀಟ್.
ಈ ಮಾಹಿತಿ ತುಂಬ ಅತ್ಯಂತ ಅಮೂಲ್ಯವಾದದ್ದು. ಒಬ್ಬ ರೈತ ನಿಷ್ಕಲ್ಮಸದಿಂದ ಈ ಏಜ್ಗೆ ನೋಡಿ, ಅವರು ಈಗ ಜೀವಾಮೃತ ನಿಲ್ಲಿಸಿದ್ದಾರೆ. ಅವ್ರಿಗೆ ಗುರುಗಳೇ, ನಿಮ್ಗೆ ಏಜು ಎಂಬತ್ಮೂರು ವರ್ಷದ ಈಗ ಅವರು ನಿಷ್ಕಲ್ಮಸದಿಂದ ಜೀವನ ಮಾಡ್ತಾ ಇದ್ದಾರೆ.
ಎಂಬತ್ತ್ಮೂರು.
ಗುರುಗಳೇ, ಈಗ ನಿಮ್ಮ ಲೈಫ್ ಸ್ಟೈಲ್ ಹೆಂಗಿದೆ? ನೀವು ಹಿಂದೆ ಇದ್ದಿದ್ದಕ್ಕೂ ಈಗ ನಿಮಗೆ ಈಗ ಈ ತೋಟದಲ್ಲಿ ಆದಾಯ ಹೆಂಗೆ ಬರ್ತೈತೆ ಅದನ್ನು ಹೇಳ್ಬೋದಾ?
ಹ್ಞೂ, ಆದಾಯ ಅಂತಂದರೆ ಈಗ ಬಹುಶಃ ನಮಗೆ ಈಗ ಅಡಿಕೆ, ತೆಂಗು ಮತ್ತು ಕೆಲವು ಮಿಶ್ರ ಬೆಳೆಗಳಿಂದ ಒಟ್ಟಿಗೆ ಬರ್ತಕ್ಕಂಥದ್ದು. ಈಗ ಮೆಣಸು ಹಾಳಾಗ್ಬಿಟ್ಟದೆ. ಮೆಣಸು ಅಲ್ಲದೇ ಹೆಚ್ಚು ಕಡಿಮೆ ಹತ್ತರಿಂದ ಹನ್ನೆರಡು ಲಕ್ಷ ರೂಪಾಯಿ ಆದಾಯ ಬರ್ತಾಯಿದೆ ಒಟ್ಟಿಗೆ ಆರು ಎಕರೆಯಿಂದನೂ.
ಹ್ಞೂ
ಮೆಣಸು ರೆಗ್ಯುಲರಾಗಿ ಇದ್ದರೆ ಅಂತ ಅಂದರೆ ಹೆಚ್ಚು ಕಡಿಮೆ ಇಪ್ಪತ್ತು ಲಕ್ಷದವರೆಗೂ ಬರ್ತದೆ.
ನಷ್ಟು ನಿಮಗೆ ಈ ಆರೂವರೆ ಎಕರೆ ತೋಟದಲ್ಲಿ ಎಷ್ಟು ಆದಾಯ ತೆಗಿತಾ ಇದ್ದಾರೆ, ಯಾವ್ಯಾವ ಬೆಳೆಯಲ್ಲಿ ಏನೇನು ಆದಾಯ ಬರ್ತೈತೆ, ಕಂಪ್ಲೀಟ್ ಮಾಹಿತಿನ ನಾನು ನೆಕ್ಸ್ಟ್ ಭಾಗದಲ್ಲಿ ಹಾಕ್ತೀನಿ ನಿಮಗೆ. Nimma Halli Madhu ಯೂಟ್ಯೂಬ್ ಚಾನಲ್ನ ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಾಮಾಣಿಕ ವ್ಯಕ್ತಿಗಳು, ಪ್ರಾಮಾಣಿಕವಾಗಿ ಸುಭಾಷ್ ಪಾಳೇಕರ್ ಕೃಷಿನ ಅಳವಡಿಸ್ಕೊಂಡಿರೋರು, ಅದರಲ್ಲಿ ಯಾವುದೇ ಭಯ ಭಕ್ತಿ ಭೀತಿ ಇಲ್ದೇ ಧೈರ್ಯವಾಗಿ ಇವತ್ತು ಆರೋಗ್ಯವಾಗಿ ತಮ್ಮ ಹಿರೀ ಜೀವಗಳು ಕೂಡ ಇವತ್ತು ನಿಷ್ಕಲ್ಮಸದಿಂದ ಜೀವನ ಮಾಡ್ತಾ ಇದೆ ಅಂದರೆ ಆ ಕೃಷಿಗಿರುವ ತಾಕತ್ತನ್ನು ನಾನು ನಿಮ್ಮ ಸಮಾಜದ ಮುಂದೆ, ನಮ್ಮ ಕರ್ನಾಟಕ ಜನತಾ ರೈತ ಬಳಗಕ್ಕೆ ನಾನು ಮುಡಿಸ್ಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ. ದಯವಿಟ್ಟು Nimma Halli Madhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ತೋಟದ ಕೂಡ ನಾನೇನು ಮಾಡ್ತಾ ಇದ್ದೀನಿ ನನ್ನ ತೋಟದಲ್ಲಿ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಒಂದು ಎಕರೆ ಇಟ್ಕೊಂಡು ಒಂದು ಕುಟುಂಬ ಹೆಂಗೆ ಬಾಳ್ಮೆ ಮಾಡ್ಬೋದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ರೈತರುಗಳಿಗೆ. ಆಲ್ಮೋಸ್ಟ್ ಎಲ್ಲ ರೈತರುಗಳಿಗೂ ಸತ್ಯವನ್ನು ತಿಳಿಸೋಣ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದೇ ಗೋಮಾತೆ, ಗೋಮಾತೆ ಉಳಿವಿಗಾಗಿ ನನ್ನ ಹೋರಾಟ ಸದಾ ಇರುತ್ತೆ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಜೈ ಗೋಮಾತೆ. ಎಲ್ರಿಗೂ ನಮಸ್ಕಾರ. Nimma Halli Madhu ಯೂಟ್ಯೂಬ್ ಚಾನಲ್ ನೋಡಿದ ಇಲ್ಲಿವರೆಗೆ ಕುಳ್ಳೇಗೌಡರು ತೋಟದ್ದು ಸಂದರ್ಶನ ನೋಡಿದ್ರಿ. ನಮ್ಮ ಹಿಂದಿನ ನಾಟಿ ಹಸುಗಳು ಕಲ್ಚರು ನಶಿಸಿ ಹೋಗುವಂಥ ಕಾಲದಲ್ಲಿ ಇವತ್ತಿನ ಜನ್ರೇಷನ್ಗೆ ನಮ್ಮ ಪರಂಪರೆ ತಿಳಿಸುವ ಒಂದು ಸಾಹಸಕ್ಕೆ ನಾನು ಕೈ ಹಾಕಿದ್ದೀನಿ. ದಯವಿಟ್ಟು ಎಲ್ಲರೂ Nimma Halli Madhu ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಮ್ಮ ಪರಂಪರೆ ಉಳಿಸೋಣ. ನಮ್ಮ ಈಗಿನ ಮುಂದಿನ ಪೀಳಿಗೆಗೆ, ಮುಂದಿನ ಯುವಕರಿಗೆ, ಮುಂದೆ ಜನ್ರೇಷನ್ಗೆ ನಾವು ಇದ್ರ ಬಗ್ಗೆ ತಿಳಿಸ್ತಾ ಹೋಗೋಣ ಅಂತ ಹೇಳ್ತಾ, ನನ್ನ ಜೊತೆ ಕೈ ಜೋಡಿಸಿ ಅಂತ ನಿಮ್ಮನ್ನು ಕರ್ನಾಟಕ ಜನತೆ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ. ಜೈ ಗೋಮಾತೆ, ಜೈ ಸುಭಾಷ್ ಪಾಳೇಕರ್.